ಎಲ್ಲರಿಗೂ ನಮಸ್ಕಾರ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎರಡನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. Learn English through Kannada, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ. ನೋಡೋಣ ಈಗ ಈ ಸ್ಟ್ರಕ್ಚರ್. Not ಅಂದರೆ ಅಲ್ಲ, ಇಲ್ಲ. ನಾಟ್ ಎಂದರೆ ಅಲ್ಲ, ಇಲ್ಲ. I am, ಇಂದಿನ ಕ್ಲಾಸ್ನಲ್ಲಿ, ಪ್ರೀವಿಯಸ್ ಕ್ಲಾಸ್ನಲ್ಲಿ I am ಅಂತ ಹೇಗೆ ಬಳಸಬೇಕಂತ ಹೇಳಿಕೊಟ್ಟಿದ್ದೇನೆ. I am ಮುಂದ್ಗಡೆ ನಾಟ್ ಅಂತ ಇಷ್ಟೇ ಬಳಸ್ಬೇಕೀಗ. I am not dash. ಇಲ್ಲಿ ಇಂಗ್ಲೀಷ್ನಲ್ಲಿ ಏನೋ ಒಂದು ಬರುತ್ತದೆ. ಕನ್ನಡದಲ್ಲಿ ನಾನು ಏನೋ ಒಂದು ಆಗಿಲ್ಲ, ನಾನು ಏನೋ ಒಂದು ಇಲ್ಲ, ನಾನು ಏನೋ ಒಂದು ಅಲ್ಲ. ಈ ಸ್ಟ್ರಕ್ಚರ್ ಇಟ್ಟುಕೊಂಡು ಈಗ ಎಕ್ಸಾಂಪಲ್ ನೋಡೋಣ. ಈಗ ನಾನು ರಾಜು ಅಲ್ಲ. I am not Raju. ನಾನು ರಾಜು ಅಲ್ಲ. I am not Raju. ನಾನು ಅಲ್ಲ ಅಲ್ಲಕ್ಕೆ I am not, Raju ಅಲ್ಲಕ್ಕೆ ರಾಜು. ಸೆಕೆಂಡ್ ಒನ್, ನಾನು ಒಬ್ಬ ಹುಡುಗ ಅಲ್ಲ. I am not a boy. ನಾನು ಅಲ್ಲ ಅಲ್ಲಕ್ಕೆ I am not ಅಂತ, ಒಬ್ಬ ಹುಡುಗ ಅಲ್ಲಕ್ಕೆ ಅ ಬಾಯ್. ಕನ್ನಡದಲ್ಲಿ ಒಬ್ಬ ಬಿಟ್ಟರೆ ಇವು ಸ್ವತಂತ್ರವಾಗಿ ಕನ್ನಡದಲ್ಲಿ ಬಿಟ್ಟು ಕೊಡಬಹುದು, ಆದರೆ ಇಂಗ್ಲೀಷ್ನಲ್ಲಿ ಅ ಅಂತ ಬಿಟ್ಟು ಕೊಡಬಾರದು. ಬಿಟ್ಟು ಕೊಟ್ಟರೆ ಸೆಂಟೆನ್ಸ್ ಅಪರಿಪೂರ್ಣವಾಗುತ್ತದೆ. ಕನ್ನಡದಲ್ಲಿ ಒಬ್ಬ ಅಂತ ಬಿಟ್ಟು ಕೊಡಬಹುದು, ಆದರೆ ಇಂಗ್ಲೀಷ್ನಲ್ಲಿ ಅ ಅಂತ ಬಿಟ್ಟು ಕೊಡಬಾರದು ಯಾವಾಗಲೂ. ಥರ್ಡ್, ನಾನು ಒಬ್ಬಳು ದಾದಿ ಅಲ್ಲ. I am not a nurse. ನಾನು ಒಬ್ಬಳು ದಾದಿ ಅಲ್ಲ. I am not a nurse. ನಾನು ಅಲ್ಲ ಅಲ್ಲಕ್ಕೆ I am not, ಒಬ್ಬಳು ದಾದಿ ಅಲ್ಲಕ್ಕೆ a nurse. Next fourth one, ನಾನು ಖುಷಿಯಾಗಿ ಇಲ್ಲ. I am not happy. ನಾನು ಇಲ್ಲ ಅಲ್ಲಕ್ಕೆ I am not. I am not. ಖುಷಿಯಾಗಿ ಇರ್ಲಕ್ಕೆ ಹ್ಯಾಪಿ. ನಾನು ಖುಷಿಯಾಗಿ ಇಲ್ಲ. I am not happy.
ನೋಡಿ, ಈ ಸ್ಟ್ರಕ್ಚರ್ ನೋಡಿ. Am I dash question mark. I am, I am ಇದ್ದಿದ್ದು ರಿವರ್ಸ್ ಯಾಮ್ I ಬರೆದ್ರೆ ರಿವರ್ಸ್ ಯಾಮ್ I ಬರೆದಿದ್ದಾರೆ. Am I dash question mark ಏನೋ ಒಂದು ಇಂಗ್ಲೀಷ್ನಲ್ಲಿ ಬರುತ್ತದೆ. ಕನ್ನಡದಲ್ಲಿ ನಾನು ಡ್ಯಾಶ್ ಆಗಿದ್ದೇನೆ, ಇದ್ದೇನೆ, ನಾನು ಏನೋ ಒಂದು ಆಗಿದ್ದೇನೆ, ನಾನು ಏನೋ ಒಂದು ಇದ್ದೇನೆ ಅಂತ ಈ ಸ್ಟ್ರಕ್ಚರ್ ಇಟ್ಕೊಂಡು ಎಕ್ಸಾಂಪಲ್ ನೋಡೋಣ. ಈಗ ಒಂದೇ ನೋಡಿ, ಒಂದೇ ಎಕ್ಸಾಂಪಲ್. ನಾನು ರಾಜುನೇ question mark. Am I Raju? ನಾನು ರಾಜುನೇ? Am I Raju? ರಾಜುನೇ ಅಂತ ಕನ್ನಡದಲ್ಲಿ ಬಿಡಿಸಿ ಬರೆದಾಗ ರಾಜು, ರಾಜುನೇ ಅಂತ ಕನ್ನಡದಲ್ಲಿ ಬಿಡಿಸಿ ಬರೆದಾಗ ರಾಜು ಆಗಿದ್ದೇನೆ, ರಾಜು ಆಗಿದ್ದೇನೆ, ಆಗಿದ್ದೇನೆ ಅಂತ ಕನ್ನಡದಲ್ಲಿ ಬಿಡಿಸಿ ಬರೆದಾಗ ನಾನು ರಾಜುನೇ, Am I Raju? Next second one, ನಾನು ಒಬ್ಬ ಹುಡುಗನೇ? Am I a boy? ನಾನು ನೇ, ನಾನು ನೇ, ನಾನು ನೇ ಅಲ್ಲಕ ಆಮ್ I, ಒಬ್ಬ ಹುಡುಗ ಅಲ್ಲಕ ಅ ಬಾಯ್. ನಾನು ನೇ ಹುಡುಗ, ಹುಡುಗನೇ ಅಂತ ಬಿಡಿಸಿ ಬರ್ದ ಕನ್ನಡದಲ್ಲಿ ಹುಡುಗ ಆಗಿದ್ದೇನೆ, ಹುಡುಗ ಆಗಿದ್ದೇನೆ ಹಂಗ. ಥರ್ಡ್ ಒನ್, ನಾನು ಒಬ್ಬ ವೈದ್ಯನೇ? Am I a doctor? ನಾನು ನೇ, ನಾನು ನೇ ಅಲ್ಲಕ್ಕೆ ಆಮ್ I, am I ಅಂತ. ಒಬ್ಬ ವೈದ್ಯ ಅಲ್ಲಕ್ಕೆ ಅ ಡಾಕ್ಟರ್. ವೈದ್ಯನೇ ಅಂತ ಬಿಡಿಸಿ ಬರೆದ ಕನ್ನಡದಲ್ಲಿ ವೈದ್ಯ ಆಗಿದ್ದೇನೆ. ನೆಕ್ಸ್ಟ್ ಫೋರ್ತ್ ಒನ್, ನಾನು ಖುಷಿಯಾಗಿ ಇದ್ದೇನೆಯೇ? Am I happy? ನಾನು ಇದ್ದೇನೆ ಅಲ್ಲಕ್ಕೆ ಆಮ್ I, ಖುಷಿಯಾಗಿ ಇರ್ಲಕ್ಕೆ ಹ್ಯಾಪಿ. ನಾನು ಏನಾಗಿದ್ದೇನೆ ಅಂದ್ರೆ ಹ್ಯಾಪಿ ಇದ್ದೇನೆ ಅಂದಂಗೆ.
ಇವೆಲ್ಲ ಪ್ರಶ್ನೆ ಹೇಗೆ ಮಾಡೋದು ಅಂತ ಹೇಳಿಕೊಟ್ಟಿದ್ದೇನೆ. ಇವೆಲ್ಲ ಪ್ರಶ್ನೆ ಮಾಡೋದು, ಇವು ಆಮ್ I ಹೇಗೆ ಅಂತ ಪ್ರಶ್ನೆ ಮಾಡುವುದು. ನೋಡಿ, ಈ ಸ್ಟ್ರಕ್ಚರ್ ಇಟ್ಕೊಂಡು ಇವು ವಾಕ್ಯಗಳನ್ನು ಪೂರ್ಣಗೊಳಿಸಬೇಕು. Am I not dash question mark. Am I ಅಂತ ಬಂದರೆ ಅಷ್ಟೇ ಇದು ಪ್ರಶ್ನೆ ಮಾಡೋದು. ಆಮ್ I ಅಂತ ಬಂದರೆ ಪ್ರಶ್ನೆ ಮಾಡೋದು. ಆಮ್ I ಮುಂದೆ ನಾಟ್ ಅಂತ ಬಂದರೆ ನಕಾರಾತ್ಮಕ ಪ್ರಶ್ನೆಗಳು, ನಕಾರಾತ್ಮಕ ಪ್ರಶ್ನೆಗಳು. ಆಮ್ I ಬಂದರೆ ಪ್ರಶ್ನೆ ಹೇಗೆ ಮಾಡುವುದು, ನಾಟ್ ಅಂತ ಬಂದರೆ ನಕಾರಾತ್ಮಕ ಪ್ರಶ್ನೆಗಳು. Am I not dash question mark. ಕನ್ನಡದಲ್ಲಿ ನಾನು ಡ್ಯಾಶ್ ಆಗಿಲ್ಲವೇ, ನಾನು ಅಲ್ಲವೇ, ನಾನು ಇಲ್ಲವೇ. ಕನ್ನಡದಲ್ಲಿ ನಾನು ಆಗಿಲ್ಲವೇ, ನಾನು ಅಲ್ಲವೇ, ನಾನು ಇಲ್ಲವೇ. ಇವು ಸ್ಟ್ರಕ್ಚರ್ ಇಟ್ಕೊಂಡು ಇವು ವಾಕ್ಯವನ್ನು ಪೂರ್ಣಗೊಳಿಸ್ಬೇಕು ನಾವೀಗ. ಒಂದೇ ನೋಡಿ, ನಾನು ಶಿಲ್ಪ ಅಲ್ಲವೇ? Am I not Shilpa? ನಾನು ಶಿಲ್ಪ ಅಲ್ಲವೇ? Am I not Shilpa? ನಾನು ಅಲ್ಲವೇ ಅಂತ ಹೇಳಕ್ಕೆ ಆಮ್ I not. ನಾನು ಅಲ್ಲವೇ ಹೇಳಕ್ಕೆ ಆಮ್ I not ಅನ್ನಬೇಕು. ಶಿಲ್ಪ, ಶಿಲ್ಪ. ಎರಡನೇ ನೋಡಿ, ನಾನು ಸಿಪಾಯಿ ಅಲ್ಲವೇ? Am I not a soldier? ನಾನು ಸಿಪಾಯಿ ಅಲ್ಲವೇ? Am I not a soldier? ನಾನು ಅಲ್ಲವೇ ಅಲ್ಲಕ್ಕೆ ಆಮ್ I not ಅನ್ಬೇಕು. ಸಿಪಾಯಿ ಅಲ್ಲಕ್ಕೆ ಅ ಸೋಲ್ಜರ್ ಅನ್ಬೇಕು. ಸಿಪಾಯಿ ಅಲ್ಲಕ್ಕೆ ಇಲ್ಲಿ ಒಬ್ಬ ಅಂತ ಯಾಕೆ ಬಂದಿಲ್ಲ ಅಂದ್ರೆ, ಸ್ವತಂತ್ರವಾಗಿ ಒಬ್ಬ ಅಂತ ಸ್ವತಂತ್ರವಾಗಿ ಕನ್ನಡದಲ್ಲಿ ಬಿಟ್ಟು ಬಿಡ್ಬೋದು. ಆದರೆ ಇಂಗ್ಲೀಷ್ನಲ್ಲಿ ಎ ಮಾತ್ರ ಎನಿ ಯಾವಾಗಲೂ ಬಿಡಬಾರ್ದು. ಎ ಅಂತ ಬಿಟ್ಟರೆ ಸೆಂಟೆನ್ಸ್ ರಾಂಗ್ ಆಗುತ್ತೆ. Am I not a soldier? Third one, ನಾನು ಖುಷಿಯಾಗಿ ಇಲ್ಲವೇ? Am I not happy? ನಾನು ಇಲ್ಲವೇ ಅಲ್ಲಕ್ಕೆ ಆಮ್ I not ಅಂತ ಬಳಸಬೇಕು. ಖುಷಿಯಾಗಿ ಇದ್ದೇನೆ ಅಲ್ಲಕ್ಕೆ ಹ್ಯಾಪಿ ಅಂತ ಬಳಸಬೇಕು. ನಾನು ಖುಷಿಯಾಗಿ ಇಲ್ಲವೇ? Am I not happy? Fourth one, ನಾನು ಹುಡುಗ ಅಲ್ಲವೇ? Am I not a boy? ನಾನು ಅಲ್ಲವೇ ಅಲ್ಲಕ್ಕೆ ಆಮ್ I not ಅಂತ ಬಳಸಬೇಕು. ಹುಡುಗ ಅಲ್ಲಕ್ಕೆ ಅ ಬಾಯ್ ಅಂತ ಬಳಸಬೇಕು. ನಾನು ಹುಡುಗ ಅಲ್ಲವೇ? Am I not a boy?
ನೋಡಿ, ಆ್ಯಂಡ್ ಮತ್ತು ಹಾಗೂ, ಆ್ಯಂಡ್ ಮತ್ತು ಹಾಗೂ, ಆ್ಯಂಡನ್ನು ಮತ್ತು ಮತ್ತು ಹಾಗೂ ಎರಡು ಪದಗಳು ಮತ್ತು ಎರಡು ವಾಕ್ಯಗಳನ್ನು ಜೋಡಿಸಲಿಕ್ಕೆ ಬಳಸುವಂಥ ಪದ ಆ್ಯಂಡ್. ಎರಡು ಪದ ಮತ್ತು ವಾಕ್ಯಗಳನ್ನು ಜೋಡಿಸಲಿಕ್ಕೆ ಬಳಸುವಂಥ ಪದ ಆ್ಯಂಡ್. ಇಲ್ಲಿ ನೋಡೋಣ, ಎಕ್ಸಾಂಪಲ್ ನೋಡೋಣ. ಫಸ್ಟ್ ಒನ್, ನಾನು ರಾಜು ಮತ್ತು ನಾನು ಶಿಕ್ಷಕ. ನಾನು ರಾಜು ಮತ್ತು ನಾನು ಶಿಕ್ಷಕ. ನಾನು ರಾಜು ಅಂತ ಹೇಳೋಕ್ಕೆ I am Raju, ನಿಮಗೆ ಗೊತ್ತು, ಆಲ್ರೆಡಿ ಹೇಳಿದ್ದೇನೆ. ನಾನು ಶಿಕ್ಷಕ ಅಂತ ಹೇಳೋಕ್ಕೆ I am a teacher, ನಿಮಗೆ ಗೊತ್ತು ಆಲ್ರೆಡಿ. ಮತ್ತು ಇದ್ದಲ್ಲಿ ಆ್ಯಂಡ್ ಅಂತ ಇಷ್ಟೇ ಬಳಸಬೇಕು. ಆ್ಯಂಡನ್ನು ಈ ಒಂದನೇ ವಾಕ್ಯವನ್ನು ಎರಡನೇ ವಾಕ್ಯಕ್ಕೆ ಜೋಡಣೆ ಆಗುತ್ತಿದೆ. ನಾನು ರಾಜು ಮತ್ತು ನಾನು ಶಿಕ್ಷಕ ಅಂತ. ಮತ್ತು ಅಂತ ಇದ್ದಾಗ ಆ್ಯಂಡ್ ಅಂತ ಯೂಸ್ ಮಾಡಬೇಕು. ನಾನು ರಾಜು ಮತ್ತು ನಾನು ಶಿಕ್ಷಕ. I am Raju and I am a teacher. Second one, ನಾನು ವೈದ್ಯ ಹಾಗೂ ನಾನು ಹುಡುಗ. I am a doctor and I am a boy. ನಾನು ವೈದ್ಯ, ನಾನು ವೈದ್ಯ ಹೇಳೋಕ್ಕೆ I am a doctor ನಿಮಗೆ ಗೊತ್ತು. ಹಾಗೂ ಇದ್ದಲ್ಲಿ ಆ್ಯಂಡ್. ನಾನು ಹುಡುಗ ಅಂತ ಹೇಳೋದಕ್ಕೆ I am a boy ನಿಮಗೆ ಗೊತ್ತು. ಥರ್ಡ್ ಒನ್, ನಾನು ಶಿಲ್ಪ ಮತ್ತು ನಾನು ಸಂತೋಷವಾಗಿದ್ದೇನೆ. ನೋಡಿ, ಥರ್ಡ್, ನಾನು ಶಿಲ್ಪ ಮತ್ತು ನಾನು ಸಂತೋಷವಾಗಿದ್ದೇನೆ. I am Shilpa, ನಾನು ಶಿಲ್ಪ. ಮತ್ತು ಇದ್ದಲ್ಲಿ ಆ್ಯಂಡ್ ಅಂತ ಅಷ್ಟೇ ಬರಿಬೇಕು. ನಾನು ಸಂತೋಷವಾಗಿದ್ದೇನೆ, I am happy. ನಾನು ಶಿಲ್ಪ ಮತ್ತು ನಾನು ಸಂತೋಷವಾಗಿದ್ದೇನೆ. ನಾನು ಶಿಲ್ಪ ಇದ್ದಲ್ಲಿ I am Shilpa, ಮತ್ತು ಇದ್ದಲ್ಲಿ ಆ್ಯಂಡ್. ನಾನು ಸಂತೋಷವಾಗಿದ್ದೇನೆ ಅಲ್ಲಕ್ಕೆ I am happy. ನೋಡಿ, ಆರ್ ಅಂದ್ರೆ ಅಥವಾ. ಆರ್ ಅಂದರೆ ಒಂದು ಪದ ಮತ್ತು ವಾಕ್ಯಗಳನ್ನು ಜೋಡಿಸಲಿಕ್ಕೆ ಬಳಸಬಹುದಾದಂಥ ಆರ್. ಎರಡು ಪದಗಳನ್ನು ಜೋಡಣೆ ಮಾಡ್ಬೋದು, ಎರಡು ವಾಕ್ಯಗಳನ್ನು ಕೂಡಿಸಬಹುದು, ಅದಕ್ಕೆ ಅಥವಾ ಅಂತ ಬಳಸಬೇಕು. ಆಲ್ರೆಡಿ ಇವಾಗಲೇ ಜಸ್ಟ್ ಹೇಳಿದ್ದೀನಿ, ಆ್ಯಂಡ್ ಅಂದರು ಸೇಮ, ಆರ್ ಅಂದರು ಸೇಮ. ಎಕ್ಸಾಂಪಲ್ ನೋಡೋಣ. ನಾನು ರಾಜು ಅಥವಾ ನಾನು ಲಕ್ಷ್ಮಿ.
ನೋಡಿ, ನಾನು ರಾಜು, I am Raju ನಿಮ್ಗೆ ಗೊತ್ತು, ಅಥವಾ ಇದರಲ್ಲಿ ಆರ್ ಅಷ್ಟೇ ಬರೀಬೇಕು. ನಾನು Lakshmi, I am Lakshmi. R ಅಂತ ಏನೈತ್ರಿ ಇದು ಎರಡು, ಒಂದನೇ ಸೆಂಟೆನ್ಸ್ ಮತ್ತು ಎರಡನೇ ಸೆಂಟೆನ್ಸ್ ಜೋಡಣೆ ಮಾಡಲಾಗ್ತದೆ, ಅಲ್ಸಂದು ಆರ್ ಅಂತ ಬಳಸಬೇಕು. ನೆಕ್ಸ್ಟ್ ಸೆಕೆಂಡ್ ಒನ್, ನಾನು ವೈದ್ಯೆ ಅಥವಾ ನಾನು ಶಿಕ್ಷಕ. I am a doctor or I am a teacher. ನೋಡಿ, ನಾನು ವೈದ್ಯ ಅಲ್ಲಕ್ಕೆ I am a doctor ನಿಮಗೆ ಗೊತ್ತು, ಅಥವಾ ಇದರಲ್ಲಿ ಆರ್ ಅಷ್ಟೇ. ನಾನು ಶಿಕ್ಷಕ ಅಂತಂದರೆ I am a teacher. ನೋಡಿ, ಇವತ್ತಿನ ವಿಡಿಯೋ ಇಷ್ಟೇ ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ನೋಡುತ್ತೇನೆ ನಿಮಗೆ. ಧನ್ಯವಾದಗಳು.